ಸಂತೋಷ್ ಎಸ್ ಲಾಡ್ ಫೌಂಡೇಶನ್ ವತಿಯಿಂದ 546 ಅಂಕ ಪಡೆದ ಸಪನಾ ಲಮಾಣಿ ವಿದ್ಯಾರ್ಥಿನಿಗೆ 30,000 ಸಹಾಯಧನ. ಧಾರವಾಡ ಜಿಲ್ಲೆಯ ಸಚಿವರು ಶ್ರೀ ಸಂತೋಷ್ ಲಾಡ್ ಇತ್ತೀಚೆಗಷ್ಟೇ ಬೆಳೆ ವೀಕ್ಷಣೆ ಮಾಡಲು ಹುಲಕೊಪ್ಪ ಗ್ರಾಮಕ್ಕೆ ಭೇಟಿ ನೀಡಿದ ಬೆಳೆ ವೀಕ್ಷಣೆಯನ್ನ ಮಾಡಿದ್ರು. ಹುಲ್ಲುಂಬಿ ಗ್ರಾಮಕ್ಕೆ ಬೆಳೆ ವೀಕ್ಷಣೆ ಮಾಡಲು ತೆರಳುತ್ತಾ ಇರುವಂತಹ ಸಮಯದಲ್ಲಿ ಸಂತೋಷ್ ಲಾಡ್ ನಮ್ಮನ್ನ ರಸ್ತೆಯಲ್ಲಿ ನೋಡಿದ ತಕ್ಷಣ ಕಾರನ್ನ ನಿಲ್ಲಿಸಿ ನಮ್ಮ ಹತ್ತಿರ ಬಂದು ನಮ್ಮ ಸಮಸ್ಯೆಯನ್ನ ಆಲಿಸಿ ಬಡ ಕುಟುಂಬದ ವಿದ್ಯಾರ್ಥಿನಿ ಸಪನಾ ಶಿವಾಜಿ ಲಮಾಣಿ, ಶೀಗಿಗಟ್ಟಿ ತಾಂಡ ಇವರು 546 ಅಂಕ ಗಳಿಸಿದ ವಿದ್ಯಾರ್ಥಿನಿ. ಇವರಿಗೆ ತನ್ನ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಸಲುವಾಗಿ ಲಾಡ್ ಫೌಂಡೇಶನ್ನವರು ನಮ್ಮೂರಿಗೆ ಆಗಮಿಸಿದ್ರು. ವಿದ್ಯಾರ್ಥಿನಿ ಸಪನಾ ತಂದೆ ಶಿವಾಜಿ, ತಾಯಿ ಸಮಸ್ಯೆಯನ್ನು ಆಲಿಸಿದ್ರು. ತರಕಾರಿ ವ್ಯಾಪಾರ ಮಾಡುವಂತ ಸಪನಾ ತಂದೆ ತಾಯಿ ಸಂತೋಷ್ ಎಸ್ ಲಾಡ್ ಇವರಿಗೆ ಧನ್ಯವಾದಗಳನ್ನ ಹೇಳಿದ್ರು. ಇಂದು ನಮ್ಮೂರಿಗೆ ಬಂದು 30,000 ಸಹಾಯಧನ ನೀಡಿದಂತ ಸಂತೋಷ್ ಲಾಡ್ ಫೌಂಡೇಶನ್ ಇವರಿಗೆ ಬಂಜಾರ ಅಕಾಡೆಮಿ ಸದಸ್ಯರು ಶೇಖಪ್ಪ ಜಮಲಪ್ಪ ಲಮಾಣಿ ಮತ್ತು ಮಾತನಾಡಿ ಸಂತೋಷ್ ಲಾಡ್ ಸಾಹೇಬರಿಗೆ ಹಾಗೂ ಲಾಡ್ ಫೌಂಡೇಶನ್ ಅವರಿಗೆ ಧನ್ಯವಾದಗಳನ್ನ ಹೇಳಿದರು. ಈ ವೇಳೆಯಲ್ಲಿ ಕಾಂಗ್ರೆಸ್ ಮುಖಂಡ ರಮೇಶ್ ಲಮಾಣಿ ಹಾಗೂ ಊರಿನ ಹಿರಿಯರು, ಯುವಕರು ಭಾಗಿಯಾಗಿದ್ದರು. ವರದಿ ಮಾರುತಿ ಲಮಾಣಿ, ಕಲಘಟಗಿ.
ಇವತ್ತು ಇವರು ಮಗಳು ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ, ಅವರಿಗೆ ಸಹಾಯ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಸೊ ಊರಿನ ಮುಖಂಡರೇ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ ಸರ್ ಹತ್ರ. ಸೊ ಸಾಹೇಬ್ರ ಹತ್ರ ಫೌಂಡೇಶನ್ ಇಂದ ಹೆಲ್ಪ್ ಮಾಡಿ ಅಂತ ಹೇಳ್ಬಿಟ್ಟು, ಸೊ ನೀವೇ ಕೊಟ್ಬಿಡಿ ಅವ್ರ ಕೈಯಾಗ. ಸೊ ಹಾಗೆ ನಿಮಗೆ ನಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ಕಡೆಯಿಂದ ಆಲ್ the best. Okay, ಚೆನ್ನಾಗಿ ಓದಿ. ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಸರ್ಗೆ?
ಸರ್, ತುಂಬ thanks sir.
ಒಂದು ಸ್ವಲ್ಪ ಅವ್ರಿಗೆ.
ಧನ್ಯವಾದ. ಎಷ್ಟು ಧನ್ಯ ಹೇಳಿದ್ರು ಕಡಿಮೆನ ಸರ್. ಈಗ ನಮ್ಮ ಇನ್ನೊಂದೇ ಧನ್ಯವಾದ ಆಗಲಿ. ನಮ್ಗೆ ಮಾತಾಡೋಕೆ ಬರಲಿಲ್ಲ ಅಂದ್ರೂ ಮಾತಾಡ್ತಾ ಇದ್ದೀನಿ. ಸಂತೋಷ್ ಲಾಡ್ ಅಂದರೆ ನಮಗೆ ಎಲ್ಲರಿಗೂ ಖುಷಿ ಆಗ್ತಿದೆ. ಅವರಿಗೆ ನಮ್ಮ ಧನ್ಯವಾದ ಎಷ್ಟು ಹೇಳಿದ್ರು ಕಡಿಮೆ.
ಸಾಹೇಬರು ಧಾರವಾಡದಿಂದ ಇದು ಬೆಳೆ ವೀಕ್ಷಣೆಗೆ ಬಂದಿದ್ದರು. ಬಂದ ಸಂದರ್ಭದಲ್ಲಿ ಆ ಬಡ ವಿದ್ಯಾರ್ಥಿನಿಯನ್ನು ನಾವು ಇಂಜಿನಿಯರಿಂಗ್ ಓದಾಕತ್ತಾಳ, ಸಾಹೇಬರಿಗೆ ಒಂದು ಮನವರಿಕೆ ಮಾಡಿ ನಾವು ಏನಾರು ಮಾಡಿ ಸಹಾಯ ಮಾಡಿಸ್ಬೇಕು ಅಂಥೇಳಿ ನಾವು ಸಾಹೇಬರಿಗೆ ಭಾಳ ವಿನಂತಿ ಮಾಡಿಕೊಂಡು ಅವರು ಎಲ್ಲ ವೀಕ್ಷಣೆ ಮಾಡಕ್ಕೆ ಹೋಗುವಂಥ DC, ಹಲವಾರು ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಅವ್ರ ಜೊತೆಗಿದ್ರೂ ಕೂಡ ನಾವು ನಡೆದಾರಿಯಲ್ಲಿ ಸಾಹೇಬರು ನಮಗೆ ನಿಂತು ನಿಮ್ದು ಏನು ಸಮಸ್ಯೆ ಅಂತ ಕೇಳಿದಾಗ ಅಂಥ ಒಬ್ಬ ಬಡ ವಿದ್ಯಾರ್ಥಿನಿ ಬಡ ಕುಟುಂಬದಾಗ ಜನಿಸಿ ಒಂದು ಇಂಜಿನಿಯರಿಂಗ್ ಮಾಡಾಕತ್ತಿದ್ದಾಳೆ ಸಾಹೇಬ್ರೆ, ದಯಮಾಡಿ ಇಂಥ ಬಡ ವಿದ್ಯಾರ್ಥಿನಿ ನೀವು ಹೆಲ್ಪ್ ಮಾಡ್ಬೇಕಂದಾಗ ಆಯಿತು. ಅದರ ಜೊತೆಗೆ ನಮ್ಮ ಸೋಮಶೇಖರ್ ಬೆನ್ನೂರವ್ರಿಗೂ ಕೂಡ ಇದನ್ನು ನಾವು ತಿಳಿಸಿದಾಗ ನಾವು ನೀವು ಸಾಹೇಬ್ರ ಕಡೆ ಭೇಟಿ ಆಗಬೇಕು, ಸಾಹೇಬ್ರಿಗೂ ಕೂಡ ನಾನೂ ಹೇಳ್ತೇನೆ ಅನ್ನೋ ಒಂದು ಮಾತನ್ನು ಹೇಳಿದರು. ಅದಲ್ಲದೆ ಈ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಸಿಗ್ಗಟ್ಟಿ ತಾಂಡಾದಲ್ಲಿ ಸುಮಾರು 15-20 ವಿದ್ಯಾರ್ಥಿಗಳಿಗೂ ಕೂಡ ನಾವು ಆ ಸಂತೋಷ್ ಲಾಡ್ ಸಾಹೇಬ್ ಫೌಂಡೇಶನ್ ವತಿಯಿಂದ ನಾವು ಯಾವಾಗ ಹೋಗ್ತೇವೋ ಸಂತೋಷ್ ಲಾಡ್ ಸಾಹೇಬ್ರು ನಮ್ಮನ್ನು ಯಾರನ್ನು ಒಂದು ಒಮ್ಮೆನೂ ಹೊಳ್ಳಿ ಕಳಿಸಿಲ್ಲ. ಒಬ್ಬ ವಿದ್ಯಾರ್ಥಿನಿ MBBS ಮಾಡಿದ ಸಾಹೇಬ್ರಿ, ಇವತ್ತು ವಾಣಿಶ್ರೀ ಪುನ್ನಪ್ಪ ಲಮಾಣಿ ಅಂತ ಹೇಳಿ ನಾವು ಕೂಡ ಅವರಿಗೆ ಅವರು ಕೂಡ ಕೆಟ್ಟ ಕಡು ಬಡವರಿದ್ರು. ಅವರು ಒಂದು MBBS ಮಾಡಿಸ್ಬೇಕಾದ್ರೆ ಒಂದು ಎಕರೆ ಹೊಲ ಇದ್ರು ಕೂಡ ಅದನ್ನ ಮಾರಿಬಿಟ್ಟಿದ್ರು ಅವರು. ಅಂಥ ಒಂದು ಪರಿಸ್ಥಿತಿಯೊಳಗೆ ಸಾಹೇಬ್ರಿಗೆ ನಾವು ಈ ಬಡ ವಿದ್ಯಾರ್ಥಿನಿಗೆ ಏನಾದ್ರು ಮಾಡಿ ನಾವು ಸಹಾಯ ಮಾಡ್ಬೇಕಂತೇಳಿ ಸಾಹೇಬರು ಕೂಡಿ ಎಲ್ಲ ಮುಖಂಡರು ಊರಿನ ಮುಖಂಡರು ಕೂಡ್ಕೊಂಡು ಹೋದಾಗ ಆ ಕುಮಾರಿ ವಾಣಿಶ್ರೀ ಲಮಾಣಿ ಅವರಿಗೆ 50,000 ರೂಪಾಯಿದ ಕಂಪ್ಯೂಟರ್ ಕೊಡಿಸಿದ್ರು. ಅದಲ್ಲದೆ 50,000 ರೂಪಾಯಿ ಸಹಾಯಧನ ಮಾಡಿದ್ರು. ನೀಟ್ ಎಕ್ಸಾಮಾಗ ಬೆಂಗಳೂರಿಗೆ ಅವರು ಇರಬೇಕಾದ್ರೆ ಆ ನೀಟ್ ಎಕ್ಸಾಮಾಗ ಒಂದು ವರ್ಷ ಅವ್ರು ಕೋರ್ಸ್ ಮಾಡೋ ಮಟ್ಟ ಸಾಹೇಬ್ರ ಅದ್ರ ಖರ್ಚು ನೋಡ್ಕೊಂಡಾರ. ಅದನ್ನೆಲ್ಲ ಸಾಹೇಬ್ರ ಋಣ ನಾವು ತೀರ್ಸಾಕ್ ಬರೋಂಗಿಲ್ಲ. ದಯಮಾಡಿ ನಮ್ಮ ಸಾಹೇಬರಿಗೆ ಇದೇ ಬುದ್ಧಿ ಬರಲಿ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ. ಪಾಂಡುರಂಗ.
ತರ್ಲಘಟ್ಟ ಸರ್.
ತರ್ಲಘಟ್ಟ ಹಾಸ್ಟೆಲಲ್ಲಿ ಓದಿರೋದಾ?
ಹಾಂ ಹಾಂ
ಹ್ಮ್ ಹ್ಮ್ ಮನೇಲಿ ಏನು ಕಷ್ಟ ಆಯ್ತಮ್ಮ ನಿಮ್ಗೀಗ? ನೀನು ನೋಡ್ದಂಗೆ ನಿಮ್ಮ ಅಪ್ಪ ಅಮ್ಮ ಈಗ ಬೆಳಿಗ್ಗೆ ಎಲ್ಲ ಹೋಗ್ತಾರೆ, ಸೊ ಏನು ಕಷ್ಟ ಇದೆ ಮನೇಲಿ ಆ್ಯಕ್ಚುಲಿ?
ಸರ್. ಮನೆಯಲ್ಲಿ ದಿನ ಬೆಳಿಗ್ಗೆ ಅಪ್ಪ ಅಮ್ಮ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ ಸರ್. ಅವರಲ್ಲಿ ದುಡಿಯೋದು ನಮ್ಗೆ ನೋಡೋಕ್ಕಾಗಲ್ಲ ಸರ್. ಅದಕ್ಕೆ ನಾವು ಓದಿ ಅವ್ರನ್ನ ಚೆನ್ನಾಗಿ ಇಟ್ಕೋಬೇಕಂತ.
ಓಕೆ, ಈಗ ಇಂಜಿನಿಯರಿಂಗ್ ಓದ್ತೀನಿ ಅಂತ ಹೇಳಿ ಯಾರು ಅಪ್ಪ ಅಮ್ಮ ಹೇಳಿದ್ರೆ ಇಂಜಿನಿಯರಿಂಗ್ ಓದು ಅಂತ ನಿಂಗೆ ಅನ್ಸಿದ್ದ?
ನನ್ಗೆ ಅನ್ಸೈತೆ ಸರ್.
ನಿಂಗೆ ಅನ್ಸಿದ್ದೆ. ನೀವು ಅಪ್ಪ ಅಮ್ಮ ಹತ್ರ ಹೇಳಿದವಾಗ ಏನಂದ್ರು ಅವ್ರು? ಓದ್ತೀನಿ ಅಂತಂದ್ರೆ?
ಹಾಂ ಹಾಂ.
ಓದ್ತೀನಿ ಅಂತಂತಂದ್ರೆ ಈಗ ನಿಮ್ಮ ಅಣ್ಣನೂ ಇಂಜಿನಿಯರಿಂಗ್ ಓದ್ತಿದಾರಂತೆ. ಯಾಕಂತಂದ್ರೆ ಈ ತರ ಒಂದು ತರಕಾರಿ ಮಾರ್ಕೊಂಡು ಈ ತರ ಕಷ್ಟ ಪಡ್ಕೊಂಡು ಇಬ್ಬರು ಮಕ್ಕಳದ್ದು ಇಂಜಿನಿಯರಿಂಗ್ ಓದಿಸೋದು ಅಂತಂದ್ರೆ ಅಷ್ಟು ಈಸಿ ಅಲ್ಲ ಅಲ್ವಾ?
ಹ್ಞೂ.
ಸೊ ಏನ್ ಅನ್ಸುತ್ತೆ ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ನಿನಗೆ?
ಅವ್ರು ತುಂಬ ಖುಷಿ ಆಗ್ತೈತೆ ಸರ್. ನಮಗೆ ಒಂದು ಕಷ್ಟಕ್ಕೆ ಏನೂ ಇದು ಮಾಡಿಲ್ಲ ಸರ್.
ನೀವೇನಾದ್ರು ಕಾಲೇಜಿಗೆ ಸ್ಕೂಲಿಗೆ ಏನಾದ್ರು ಬೇಕು ಅಂತಂದ್ರೆ ಕೊಡಿಸ್ಬಿಡ್ತಾರೆ.
ಹಾಂ ಹಾಂ, ಕೊಡಿ ಸರ್.
ಅವರಿಗೆ ಎಷ್ಟು ಕಷ್ಟ ಆದ್ರೂ ನಿಮ್ಗೆ ಹೇಳಂಗಿಲ್ಲ.
ಇಲ್ಲ.
ಹ್ಮ್ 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 ಸರ್ ಬರ್ರಿ ಸರ್. ಯಾರೀಗ
ಏ ಕಸಿರೋ ಗಪ್ಪ.
ನಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ಇಂದ ಇವತ್ತು ಇವರು ಮಗಳು ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ, ಅವರಿಗೆ ಸಹಾಯ ಮಾಡೋದಕ್ಕೆ ನಾವು ಬಂದಿದ್ದೀವಿ. ಸೊ ಊರಿನ ಮುಖಂಡರೇ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದಾರೆ ಸರ್ ಹತ್ರ. ಸೊ ಸಾಹೇಬ್ರ ಹತ್ರ ಫೌಂಡೇಶನ್ ಇಂದ ಹೆಲ್ಪ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ನೀವೇ ಕೊಟ್ಬಿಡಿ ಅವ್ರ ಕೈಯಾಗ. ಸೊ ಹಾಗೆ ನಿಮಗೆ ನಮ್ಮ ಸಂತೋಷ್ ಲಾಡ್ ಫೌಂಡೇಶನ್ ಕಡೆಯಿಂದ ಆಲ್ the best ಅಮ್ಮ. ಓಕೆ, ಚೆನ್ನಾಗಿ ಓದಿ. ಏನಾದರೂ ಹೇಳಕ್ ಇಷ್ಟಪಡ್ತೀರಾ ಸರ್ಗೆ?
ಸರ್.
ತುಂಬ thanks sir.
Sir ಒಂದ್ ಸ್ವಲ್ಪ ಅವ್ರಿಗೆ.
ಧನ್ಯವಾದ. ಎಷ್ಟು ಧನ್ಯ ಹೇಳಿದ್ರು ಕಡಿಮೆನ ಸರಿ. ನಮ್ಮಂಥ ಇನ್ನೊಂದೇ ಧನ್ಯವಾದ ಆಗಲಿ. ಹಂಗೆ ಮಾತಾಡೋಕೆ ಬರಲಿಲ್ಲ ಅಂದ್ರೂ ಮಾತಾಡ್ತಾ ಇದ್ದೀನಿ. ಸಂತೋಷ್ ಲಾಡ್ ಅಂದ್ರೆ ನಮಗೆ ಎಲ್ಲರಿಗೆ ಖುಷಿ ಆಗ್ತಿದೆ. ಅವರಿಗೆ ನಮ್ಮ ಧನ್ಯವಾದ ಎಷ್ಟು ಹೇಳಿದ್ರು ಕಡಿಮೆ.